Welcome back. ನೀವು ನೋಡ್ತಾ ಇದ್ದೀರಾ M G C school hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋನ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ಪಡೆಯಿರಿ. ಈಗ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ G P S T R, Karnataka T E T ಹಾಗೆ H S T R ಪರೀಕ್ಷೆಗಳಲ್ಲಿ ಬರುವಂತಹ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಎರಡು ಮೂರು ಅಂಕದ ಪ್ರಶ್ನೆಗಳು ಯಾವ ರೀತಿಯಾಗಿ ಬರೀಬೇಕು, ಹಾಗೆ ನಾನು ಯಾವ ರೀತಿಯಾಗಿ ನೋಟ್ಸನ್ನು ಮಾಡಿದ್ದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ, ಯಾವ ರೀತಿಯಾಗಿ ಪ್ರಶ್ನೆಗಳು ಬರ್ತಾವ, ಅದಕ್ಕೆ ನಾವು ಯಾವ ರೀತಿಯಾಗಿ ಆನ್ಸರ್ಸನ್ನು ಬರಿಬೇಕು ಅನ್ನೋದನ್ನು ಇನ್ ಡೀಟೇಲಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನೋಡ್ತಾ ಹೋಗೋಣ. ಮೊದಲನೇದಾಗಿ, ಪ್ರಪಂಚದಲ್ಲಿ ಇಂದು ಸಂಭವಿಸುವ ಭೂಕುಸಿತಗಳಿಗೆ ಮಾನವ ಕೃತ್ಯಗಳು ಕಾರಣವಾಗಿವೆ ಹೇಗೆ ಅಂತಂದರೆ, ಇಲ್ಲಿ ಈಗಿನ ಒಂದು ಇಂದಿನ ಪ್ರಪಂಚದಲ್ಲಿ ಅಂತಂದರೆ ಪ್ರಪಂಚದಲ್ಲಿ ಇಂದು ಸಂಭವಿಸುವಂಥ ಭೂಕುಸಿತಗಳು ಭೂಕುಸಿತಗಳಿಗೆ ಮಾನವ ಕೃತ್ಯಗಳು ಕಾರಣವಾಗಿವೆ ಹೇಗೆ, ಮಾನವ ಕೃತ್ಯಗಳು ಯಾವ ರೀತಿಯಾಗಿ ಕಾರಣವಾಗಿವೆ ಅನ್ನೋದನ್ನು ಏನು ಮಾಡಬೇಕು, ಸಮರ್ಥನೆ ಕೊಡಬೇಕಾಗತ್ತೆ ಈ ಆನ್ಸರ್ಗೆ. ಇಲ್ಲಿ ನಾವೇನು ಮಾಡಬೇಕಾಗತ್ತೆ, ಫಸ್ಟ್ ಈಸಿಯಾಗಿ ಬರಿಬೇಕಪ್ಪ ಅಂತಂದರೆ ಫಸ್ಟ್ ಪಾಯಿಂಟ್ಸ್ಗಳನ್ನ ಹಾಕಿ ಕೊನೆಗೆ ಒಂದು ಲೈನನ್ನು ಬರಿಬೇಕಾಗತ್ತೆ. ಪಾಯಿಂಟ್ಸ್ ಏನಪ್ಪ ಅಂತಂದರೆ, ಒಂದು ಅರಣ್ಯನಾಶ, ಎರಡು ರೈಲು ನಿರ್ಮಾಣ, ಮೂರು ರಸ್ತೆ ನಿರ್ಮಾಣ, ನಾಲ್ಕು ಅಣೆಕಟ್ಟು ನಿರ್ಮಾಣ, ಐದು ಜಲವಿದ್ಯುತ್ ಯೋಜನೆ, ಆರು ತೀವ್ರಗತಿಯ ಗಣಿಗಾರಿಕೆ. ಈ ಎಲ್ಲ ಈ ಎಲ್ಲ ಅಂಶಗಳು, ಈ ಎಲ್ಲ ಮಾನವ ಕೃತ್ಯಗಳು ಇಂದು ಸಂಭವಿಸುವ ಭೂಕುಸಿತಗಳಿಗೆ ಕಾರಣವಾಗಿವೆ ಅಂತ ಬರೆದ್ರೆ ಸಫಿಷಿಯೆಂಟ್ ಆನ್ಸರ್ ಆಗುತ್ತೆ. ಇಲ್ಲಿ ನಾನು ಶಾರ್ಟಾಗಿ ನೋಟ್ಸ್ಗಳನ್ನ ಮಾಡಿದ್ದೀನಿ. ಅಂತಂದರೆ ಲಾ ಕೆಳಗಡೆ ಒಂದು ಲೈನನ್ನು ಇಲ್ಲಿ ಬರೆದಿಲ್ಲ, ಆದರೆ ನೀವು ಅಲ್ಲಿ ಆನ್ಸರ್ ಬರೀಬೇಕಾದ್ರೆ ಈ ಎಲ್ಲ ಮೇಲಿನ ಕೃತ್ಯಗಳು ಇಂದಿನ ಭೂಕುಸಿತಕ್ಕೆ ಕಾರಣವಾಗಿವೆ ಅಂಥೇಳಿ ಬರೀಬೇಕು. Next question, question number two, ಹಣದ ಕಾರ್ಯಗಳನ್ನು ತಿಳಿಸಿ. ಹಣದ ಕಾರ್ಯಗಳನ್ನು ತಿಳಿಸಿ. ಹಣ ಯಾವ ರೀತಿಯಾಗಿ ಕಾರ್ಯಗಳನ್ನು ಮಾಡುತ್ತೆ ಅನ್ನುವಂಥದ್ದು. ಒಂದು ವಿನಿಮಯ ಮಾಧ್ಯಮ, ಎರಡು ಮೌಲ್ಯ ನಿರ್ಣಯ. ವಿನಿಮಯ ಮಾಧ್ಯಮ ಅಂತಂದರೆ ಒಂದು ಮಾಧ್ಯಮವಾಗಿ ಕೆಲಸವನ್ನು ಮಾಡುತ್ತೆ. ಈಗ ಹಣವನ್ನು ನಾವು ಒಬ್ಬರಿಂದ ಮತ್ತೊಬ್ಬರಿಗೆ ಕೊಡ್ತೀವಿ ಅಂತಂದರೆ ಅಲ್ಲಿ ಮಧ್ಯದಲ್ಲಿ ವಸ್ತುಗಳಿಗೆ ಬದಲಾಗಿ ನಾವು ವಸ್ತುಗಳನ್ನ ವಿನಿಮಯ ಮಾಡುವಾಗ ನಾವು ಹಣವನ್ನು ಬಳಕೆ ಮಾಡ್ತೀವಿ, ಅದು ವಿನಿಮಯ ಮಾಧ್ಯಮವಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ. ನೆಕ್ಸ್ಟ್ ಮೌಲ್ಯ ನಿರ್ಣಯ ಅಂದರೆ ಬೆಲೆಯನ್ನು ನಿರ್ಧರಿಸುತ್ತೆ. ನೆಕ್ಸ್ಟ್ ವಿಳಂಬಿತ ಸಂದಾಯ ಪ್ರಮಾಣ, ವಿಳಂಬಿತ ಸಂದಾಯ ಪ್ರಮಾಣ. ನಾಲ್ಕು ಮೌಲ್ಯ ಅಥವಾ ಖರೀದಿ ಶಕ್ತಿಯ ಸಂಗ್ರಹ. ಐದು ಮೌಲ್ಯ ವರ್ಗಾವಣೆ. ಈ ಎಲ್ಲ ಕಾರ್ಯಗಳನ್ನು ಹಣವು ನಿರ್ವಹಿಸುತ್ತದೆ. ನೆಕ್ಸ್ಟ್ ರಿಸರ್ವ್ ಬ್ಯಾಂಕಿನ ಸಾಲ ನಿಯಂತ್ರಣ ಕ್ರಮಗಳು ಯಾವುವು? ರಿಸರ್ವ್ ಬ್ಯಾಂಕಿನ ಅಂತಂದರೆ ಆರ್ ಬಿ ಐ ಸಾಲ ನಿಯಂತ್ರಣ ಕ್ರಮಗಳು ಯಾವುವು? ಒಂದು ಪರಿಮಾಣಾತ್ಮಕ ಸಾಲ ನಿಯಂತ್ರಣ ಕ್ರಮಗಳು. ಅದರಲ್ಲಿ ಯಾವುದಂತಂದರೆ ಒಂದು ಎ ಬ್ಯಾಂಕ್ ದರ, ಎರಡು ಮುಕ್ತ ಮಾರುಕಟ್ಟೆ ಕಾರ್ಯಾಚರಣೆ, ಮೂರು ಮೀಸಲು ಅನುಪಾತದ ಅವಶ್ಯಕತೆಯನ್ನು ಏರಿಳಿತಗೊಳಿಸುವುದು.
ನೆಕ್ಸ್ಟ್ ಬಿ, ಗುಣಾತ್ಮಕ ಸಾಲ ನಿಯಂತ್ರಣ ಕ್ರಮಗಳು. ಒಂದು, ಮಾರ್ಜಿನ್ ಪ್ರಮಾಣದ ಬದಲಾವಣೆ. ಎರಡು, ಸಾಲದ ಗರಿಷ್ಠ ಮಿತಿ ನಿಗದಿ. ಮೂರು, ನೈತಿಕ ಒತ್ತಡ. ಈ ಎಲ್ಲ ಈ ಎಲ್ಲ ಕ್ರಮಗಳು ರಿಸರ್ವ್ ಬ್ಯಾಂಕಿನ ಸಾಲ ನಿಯಂತ್ರಣ ಕ್ರಮಗಳಾಗಿವೆ. ನೆಕ್ಸ್ಟ್ ಕ್ವೆಶನ್, ಇದು ಒಂದು ಅಂಕಕ್ಕೂ ಬರುವಂತಹದ್ದು. ಇದರಲ್ಲಿರುವಂಥ ಕೆಲವೊಂದು ಪ್ರಶ್ನೆಗಳು ಒಂದು ಅಂಕಕ್ಕೂ ಕೂಡ ಬರುತ್ತೆ, ಹಾಗೆ ಎರಡು ಮೂರು ಅಂಕಗಳಿಗೂ ಕೂಡ ಕೇಳಬಹುದಾದಂಥ ಪ್ರಶ್ನೆಗಳಾಗಿವೆ. ಭಾರತದಲ್ಲಿ ಬಳಸುತ್ತಿರುವ ಹಣದ ಪೂರೈಕೆಯ ಪರಿಕಲ್ಪನೆಯನ್ನು ತಿಳಿಸಿರಿ ಅನ್ನುವಂಥದ್ದು. ಭಾರತದಲ್ಲಿ ಬಳಸುತ್ತಿರುವ ಹಣದ ಪೂರೈಕೆಯ ಪರಿಕಲ್ಪನೆಯನ್ನು ತಿಳಿಸಿರಿ. ಇಲ್ಲಿ ಹಣದ ಪೂರೈಕೆ ನಾಲ್ಕು ಹಂತದೊಳಗೆ ನಡೆಯುತ್ತಾ, O one, O two, O three, O four ಅನ್ನುವಂಥದ್ದು. ಇದರಲ್ಲಿ ಯಾವುದಾದ್ರೂ ಒಂದು ಕೊಟ್ಟು ಅಲ್ಲಿ ಮಲ್ಟಿಪಲ್ ಚಾಯ್ಸಲ್ಲಿ ಕೇಳುವಂಥ ಚಾನ್ಸಸ್ ಕೂಡ ಇರುತ್ತೆ. ಓ ಒನ್ ಅಂತಂದರೆ ಏನು ಅನ್ನುವಂಥದ್ದು, ಅಥವಾ ಓ ಟು ಅಥವಾ ಓ ತ್ರೀ ಯಾವುದಾದ್ರೂ ಕೇಳ್ಬೋದು. ಓ ಒನ್ ಮೀನ್ಸ್ ಕರೆನ್ಸಿ ನೋಟುಗಳು ಮತ್ತು ನಾಣ್ಯಗಳು ಮತ್ತು ವಾಣಿಜ್ಯ ಬ್ಯಾಂಕಿನ ಠೇವಣಿ ಬೇಡಿಕೆ ಅನ್ನುವಂಥದ್ದು. ಓ ಒನ್ ಅಂತಂದರೆ ಕರೆನ್ಸಿ ನೋಟುಗಳು, ನಾಣ್ಯಗಳು, ವಾಣಿಜ್ಯ ಬ್ಯಾಂಕಿನ ಠೇವಣಿ ಬೇಡಿಕೆಗಳು. ಓ ಟು ಅಂತಂದರೆ O O two is equal to O one plus O one ಅಂತಂದರೆ ಇಲ್ಲಿ ಕರೆನ್ಸಿ ನೋಟುಗಳು, ನಾಣ್ಯಗಳು, ವಾಣಿಜ್ಯ ಬ್ಯಾಂಕಿನ ಠೇವಣಿ ಬೇಡಿಕೆ ಪ್ಲಸ್ ಅದರ ಜೊತೆ ಅಂಚೆ ಕಚೇರಿಯ ಉಳಿತಾಯ ಠೇವಣಿ. O three O one plus ವಾಣಿಜ್ಯ ಬ್ಯಾಂಕಿನ ಮುದ್ದತ ಠೇವಣಿ. O four is equal to O three plus ಅಂಚೆ ಕಚೇರಿಯ ಒಟ್ಟು ಠೇವಣಿ. ಇದನ್ನು ಸ್ವಲ್ಪ ಕರೆಕ್ಟಾಗಿ ನೆನಪಿಡಬೇಕಾಗತ್ತೆ. ನೆಕ್ಸ್ಟ್ ಕ್ವೆಶನ್, ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಕೈಗೊಂಡಿರುವ ಕೈ ಕ್ರಮಗಳು ಯಾವುವು? ಭಾರತದಲ್ಲಿ ಮಹಿಳೆಯರ ಸ್ಥಾನಮಾನ ಉತ್ತಮಪಡಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳು ಯಾವುವು? ಒಂದು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸ್ಥಾಪನೆ. ಎರಡು, ಮಹಿಳಾ ಶಿಕ್ಷಣಕ್ಕೆ ಒತ್ತು. ಮೂರು, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿ. ನಾಲ್ಕು, ಸ್ತ್ರೀ ಶಕ್ತಿ ಕಾರ್ಯಕ್ರಮ. ಐದು, ಸ್ವ ಉದ್ಯೋಗಕ್ಕಾಗಿ ಸಾಲ ಸೌಲಭ್ಯ. ಆರು, ರಾಜಕೀಯದಲ್ಲಿ ಮೀಸಲಾತಿ. ಏಳು, ಸರ್ಕಾರಿ ಉದ್ಯೋಗದಲ್ಲಿ ಮೀಸಲಾತಿ. ಎಂಟು, ಮಹಿಳಾ ಆಯೋಗ ರಚನೆ. ಒಂಬತ್ತು, ಸ್ತ್ರೀ ಸ್ತ್ರೀ ಶಕ್ತಿ ಸಂಘಗಳ ರಚನೆ. ಈ ಎಲ್ಲ ಕ್ರಮಗಳು ಭಾರತದಲ್ಲಿ ಸರ್ಕಾರ ಮಹಿಳೆಯರ ಸ್ಥಾನಮಾನವನ್ನು ಉತ್ತಮಪಡಿಸಲು ಕೈಗೊಂಡ ಕ್ರಮಗಳಾಗಿವೆ. ನೆಕ್ಸ್ಟ್ ಕ್ವೆಶನ್, ಭಾರತದಲ್ಲಿ ಅನುಸರಿಸುವ ಕೃಷಿಯ ವಿಧಗಳು ಯಾವುವು? ಭಾರತದಲ್ಲಿ ಅನುಸರಿಸುವ ಕೃಷಿಯ ವಿಧಗಳು ಯಾವುವು? ಒಂದು, ಜೀವನಾಧಾರಿತ ಬೇಸಾಯ ಪದ್ಧತಿ. ಎರಡು, ಸಾಂದ್ರ ಬೇಸಾಯ ಪದ್ಧತಿ. ಮೂರು, ವಾಣಿಜ್ಯ ಬೇಸಾಯ. ನಾಲ್ಕು, ಮಿಶ್ರ ಬೇಸಾಯ. ಐದು, ನೆಡುತೋಪು ಬೇಸಾಯ. ಆರು, ಒಣ ಬೇಸಾಯ. ಏಳು, ಆರ್ದ್ರ ಬೇಸಾಯ. ಎಂಟು, ನೀರಾವರಿ ಬೇಸಾಯ. ಈ ಎಲ್ಲ ವಿಧಗಳನ್ನು ಭಾರತದಲ್ಲಿ ಕೃಷಿಯಲ್ಲಿ ಅನುಸರಿಸಲಾಗ್ತಿದೆ.
Next question very important. ಚಂಡಮಾರುತ, ಭೂಕಂಪ, ಪ್ರವಾಹ, ಭೂಕುಸಿತ, ಕಡಲ ಕೊರೆತದ ಪರಿಣಾಮಗಳು ಏನು? ಚಂಡಮಾರುತ, ಭೂಕಂಪ, ಪ್ರವಾಹ, ಭೂಕುಸಿತ, ಕಡಲ ಕೊರೆತದ ಪರಿಣಾಮವೇನು? ಆನ್ಸರ್ ಒಂದು, ಅಪಾರ ಸಾವು ನೋವು. ಎರಡು, ಬೆಳೆಗಳು ನಾಶ. ಮೂರು, ಜನಜೀವನ ಅಸ್ತವ್ಯಸ್ತ. ನಾಲ್ಕು, ವಿದ್ಯುತ್ ಕೊರತೆ. ಐದು, ಸಾರಿಗೆ ಸಂಪರ್ಕ ಅಸ್ತವ್ಯಸ್ತ. ಆರು, ಪ್ರಾಣಿ ಸಂಕುಲ ನಾಶ. ಈ ಎಲ್ಲ ಅಂಶಗಳು ಅಥವಾ ಈ ಎಲ್ಲ ಪರಿಣಾಮಗಳು ಚಂಡಮಾರುತ ಹಾಗೂ ಭೂಕಂಪ, ಪ್ರವಾಹ, ಭೂಕುಸಿತ, ಕಡಲ ಕೊರೆತದಿಂದಾಗುವ ಪರಿಣಾಮಗಳಾಗಿವೆ. ನೆಕ್ಸ್ಟ್ ಕ್ವಶನ್, ಸ್ವಾತಂತ್ರ್ಯ ಚಳುವಳಿಯಲ್ಲಿ ತೀವ್ರಗಾಮಿಗಳ ಪಾತ್ರವನ್ನು ವಿವರಿಸಿ. ಸ್ವಾತಂತ್ರ್ಯ ಚಳುವಳಿಯಲ್ಲಿ ತೀವ್ರಗಾಮಿಗಳ ಪಾತ್ರವನ್ನು ವಿವರಿಸಿ. ಇಲ್ಲಿ ನಾನು ಒಂಬತ್ತು ಪಾಯಿಂಟ್ಸ್ಗಳನ್ನ ಬರೆದಿದ್ದೇನೆ. ಇಲ್ಲಿ ನೀವು ಮಿನಿಮಮ್ ಅಂತಂದರೆ ಆರು ಮೂರು ಮಾರ್ಕ್ಸ್ಗೆ ಕ್ವಶನ್ ಬಂತಂದರೆ ಆರು ಪಾಯಿಂಟ್ಸ್ಗಳನ್ನ ಬರಿಬೋದು. ಎರಡು ಮಾರ್ಕ್ಸಿಗೆ ಬಂತಂದರೆ ಫೋರ್ ಫೋರ್ ಪಾಯಿಂಟ್ಸ್ಗಳನ್ನ ಬರೆದ್ರೆ ಸಾಕು. ನಾನಿಲ್ಲಿ ಜಾಸ್ತಿ ಯಾಕೆ ಬರ್ದಿದ್ದೀನಿ ಅಂತಂದರೆ ಕೆಲವೊಂದಿಷ್ಟು ನಮಗೇನಾಗುತ್ತೆ, ಕೆಲವೊಂದು ಸಲ ಮರೆತು ಹೋಗುತ್ತೆ. ಜಾಸ್ತಿ ಓದಿದ್ದೀವಿ ಅಂತಂದರೆ ಒಂದು ಐದಾರು ಪಾಯಿಂಟ್ಸ್ ಆದರೂ ನೆನಪಿಗೆ ಬರಬೇಕು ಅನ್ನುವಂಥದ್ದು. ಒಂದು, ಬಿಪಿನ್ ಚಂದ್ರಪಾಲ್, ಲಾಲ್ ಲಾಲ್ ಲಜಪತ್ ರಾಯ್, ಬಾಲ್ ಗಂಗಾಧರ್ ತಲ್ ಬಾಲ್ ಗಂಗಾಧರ್ ತಿಲಕ್ ಇವರನ್ನು ಲಾಲ್ ಬಾಲ್ ಪಾಲ್ ಅಂತ ಕರಿತೀವಿ. ಇವರು ತೀವ್ರಗಾಮಿಗಳ ಯುಗದ ಒಂದು ಪ್ರಮುಖ ನಾಯಕರಾಗಿದ್ದರು. ನೆಕ್ಸ್ಟ್, ಬಂಗಾಳ ವಿಭಜನೆಗೆ ವಿರೋಧವನ್ನು ವ್ಯಕ್ತಪಡಿಸಿದರು. ಸ್ವದೇಶಿ ಚಳುವಳಿಯನ್ನು ಆರಂಭಿಸಿದರು. ನಾಲ್ಕು, ತಿಲಕರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಎಂದು ಘೋಷವಾಕ್ಯವನ್ನು ನೀಡಿದರು. ಐದು, ಗಣೇಶ ಮತ್ತು ಶಿವಾಜಿ ಉತ್ಸವಗಳನ್ನು ಆರಂಭ ಮಾಡಿದರು. ಆರು, ಕೇಸರಿ ಮತ್ತು ಮರಾಠ ಪತ್ರಿಕೆಗಳನ್ನು ಆರಂಭಿಸಿದರು. ಏಳು, ಸಾಮಾನ್ಯ ಜನರನ್ನು ಹೋರಾಟಕ್ಕೆ ಪ್ರೇರೇಪಿಸಿದರು. ಎಂಟು, ಮಂದಗಾಮಿಗಳ ಮೃದು ಧೋರಣೆಯನ್ನು ಟೀಕಿಸಿದರು. ಒಂಬತ್ತು, ಪತ್ರಿಕೆಗಳ ಮೂಲಕ ರಾಷ್ಟ್ರೀಯ ಹೋರಾಟಕ್ಕೆ ಪ್ರೇರಣೆಯನ್ನು ನೀಡಿದರು. ಈ ಎಲ್ಲ ಅಂಶಗಳು ತೀವ್ರಗಾಮಿಗಳ ಯುಗ ತೀವ್ರಗಾಮಿಗಳು ಸ್ವಾತಂತ್ರ್ಯ ಚಳವಳಿಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿವೆ ಎಂದು ಹೇಳಬಹುದು. ನೆಕ್ಸ್ಟ್ ಕ್ವಶನ್, ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ರವರ ಪಾತ್ರವೇನು? ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ರವರ ಪಾತ್ರವೇನು? ಇಲ್ಲಿ ಒಂದು ಉನ್ ಇಲ್ಲಿ ಸ್ವಾ ಇಲ್ಲಿ ಸುಭಾಷ್ ಚಂದ್ರ ಬೋಸ್ರವರ ಬಗ್ಗೆ ಅಥವಾ ಒಂದು ವ್ಯಕ್ತಿಯ ಬಗ್ಗೆ ಕೇಳಿದಾಗ ಅವರ ಬಗ್ಗೆ ವಿಷಯಗಳು ಸಾಕಷ್ಟು ಇರುತ್ತೆ. ಸೊ ನಾವಲ್ಲಿ ಯಾವ ಪಾಯಿಂಟ್ಸ್ಗಳನ್ನ ಮೇನ್ ಹೈಲೈಟ್ ಮಾಡಬೇಕು ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಪಾಯಿಂಟ್ ವೈಸ್ ಬರೆದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಮತ್ತು ಅಟ್ರಾಕ್ಟಿವ್ ಆಗಿರುತ್ತೆ ಆನ್ಸರ್. ಮೂರು ಮಾರ್ಕ್ಸ್ ಕೇಳಿದರೆ ಆರರಿಂದ ಏಳು ಪಾಯಿಂಟ್ಸ್ಗಳನ್ನ ಬರಿಬೋದು. ನಾಲ್ಕು ಮಾರ್ಕ್ಸಿಗೆ ಕೇಳಿದ್ರೆ ಅಂತಂದರೆ ಎಂಟು ಎಂಟು ಪಾಯಿಂಟ್ಸ್ಗಳನ್ನ ಬರೆದ್ರೆ it's enough ಅನ್ನುವಂಥದ್ದು. ಇಲ್ಲಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸುಭಾಷ್ ಚಂದ್ರ ಬೋಸ್ರವರ ಪಾತ್ರ.
ಒಂದು, ಉನ್ನತ ಹುದ್ದೆ ತ್ಯಜಿಸಿ ಚಳುವಳಿಯಲ್ಲಿ ಭಾಗವಹಿಸಿದರು. ಚಳುವಳಿ ಅಂತಂದ್ರೆ ಇಲ್ಲಿ ಸ್ವಾತಂತ್ರ್ಯ ಹೋರಾಟ. ಎರಡು, ಗೃಹ ಬಂಧನದಿಂದ ತಪ್ಪಿಸಿಕೊಂಡು ಜರ್ಮನಿಗೆ ತೆರಳಿದರು. ಮೂರು, ಫಾರ್ವರ್ಡ್ ಬ್ಲಾಕ್ ಎಂಬ ಪಕ್ಷವನ್ನು ಕಟ್ಟಿದರು. ನಾಲ್ಕು, ವಿದೇಶದಲ್ಲಿರುವ ಭಾರತೀಯರ ಸಹಕಾರವನ್ನು ಪಡೆದರು. ಐದು, ಹಿಟ್ಲರ್ ಮತ್ತು ಮುಸೋಲಿನಿಯ ಸಹಾಯವನ್ನು ಪಡೆದರು. ಆರು, ಆಜಾದ್ ಹಿಂದ್ ಫೌಜ್ ಆಜಾದ್ ಹಿಂದ್ ರೇಡಿಯೋದಲ್ಲಿ ಭಾಷಣವನ್ನು ಮಾಡಿದರು. ಏಳು, ಜಪಾನ್ನ ಸಹಾಯದಿಂದ I N A ಎಂಬ ಸಂಘಟನೆಯನ್ನು ಕಟ್ಟಿ ಸಂಘಟಿಸಿದರು. ಎಂಟು, ದೆಹಲಿ ಚಲೋ ಎಂಬ ಚಳುವಳಿಗೆ ಕರೆಯನ್ನು ನೀಡಿದರು. ಒಂಬತ್ತು, ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯ ನೀಡುತ್ತೇನೆ ಎಂದು ಘೋಷಣೆಯನ್ನು ಕೂಗಿದರು. ಹತ್ತು, ಆಕಸ್ಮಿಕವಾಗಿ ವಿಮಾನ ಅಪಘಾತದಲ್ಲಿ ಮರಣವನ್ನಪ್ಪಿದರು. ಈ ಎಲ್ಲ ಈ ಎಲ್ಲ ಪಾಯಿಂಟ್ಗಳು ಏನಾಗುತ್ತೆ, ಇಡೀ ಅವರ ಸುಭಾಷ್ ಚಂದ್ರ ಬೋಸ್ರವರ ಒಂದು ವ್ಯಕ್ತಿತ್ವವನ್ನು ಅತಿ ಕಡಿಮೆ ಪಾಯಿಂಟ್ಸ್ಗಳಲ್ಲಿ ಹಿಡಿದಿಡುವಂಥ ಅಥವಾ ಹೇಳುವಂಥ ಪ್ರಯತ್ನವನ್ನು ನಾವು ಮಾಡಬೇಕಾಗತ್ತೆ. ಈ ಎಲ್ಲ ಅಂಶಗಳು ಸುಭಾಷ್ ಚಂದ್ರ ಬೋಸ್ರವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದರು. ನೆಕ್ಸ್ಟ್ ಕ್ವೆಶನ್, ಬ್ಯಾಂಕಿನ ಕಾರ್ಯಗಳೇನು? ಒಂದು, ಸಾರ್ವಜನಿಕರಿಂದ ಠೇವಣಿಗಳನ್ನು ಅಂಗೀಕರಿಸುವುದು. ಎರಡು, ಸಾಲಗಳನ್ನು ಕೊಡುವುದು. ಮೂರು, ಸಾಲ ಪತ್ರಗಳನ್ನು ಮತ್ತು ಜವಾಬ್ದಾರಿ ಪತ್ರಗಳನ್ನು ಕೊಡುವುದು. ನಾಲ್ಕು, ಭದ್ರತಾ ಕವಾಟುಗಳನ್ನು ಬಾಡಿಗೆ ಕೊಡುವುದು. ಐದು, ಹಣದ ಭದ್ರತೆ ಕಾಪಾಡುತ್ತದೆ. ಆರು, ಹುಂಡಿಗಳನ್ನು ಸೋಡಿ ಮಾಡುವುದು. ಈ ಎಲ್ಲ ಕಾರ್ಯಗಳನ್ನು ಬ್ಯಾಂಕು ನಿರ್ವಹಿಸುತ್ತದೆ. ನೆಕ್ಸ್ಟ್ ಕ್ವೆಶನ್, ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರವೇನು? ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರವೇನು? ಒಂದು, ಬಂಡವಾಳ ನಿರ್ಮಾಣ. ಎರಡು, ಅಧಿಕ ಪ್ರಮಾಣದ ಉದ್ಯೋಗಾವಕಾಶ. ಮೂರು, ಜಿ ಡಿ ಪಿ ಮತ್ತು ತಲಾ ಆದಾಯದ ಹೆಚ್ಚಳ. ನಾಲ್ಕು, ಪ್ರಾಂತೀಯ ತಾರತಮ್ಯ ನಿರ್ವಹಣೆ ನಿವಾರಣೆ. ಐದು, ರಫ್ತು ವ್ಯಾಪಾರ ಹೆಚ್ಚಳ. ಆರು, ಮಾರುಕಟ್ಟೆ ಅಭಿವೃದ್ಧಿ. ಏಳು, ಜೀವನ ಮಟ್ಟ ಸುಧಾರಣೆ. ಎಂಟು, ಆದಾಯ ಮತ್ತು ಸಂ ಸಂಪತ್ತಿನ ವಿಕೇಂದ್ರೀಕರಣ. ಈ ಎಲ್ಲ ಅಂಶಗಳು ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಯ ಪಾತ್ರವನ್ನು ವಿವರಿಸುತ್ತವೆ. ನೆಕ್ಸ್ಟ್ ಕ್ವೆಶನ್, ದೊಂಡಿಯಾ ವಾಗ್ ಬ್ರಿಟಿಷರ ವಿರುದ್ಧ ಹೇಗೆ ಹೋರಾಡಿದನು? ಇಲ್ಲಿ ದೊಂಡಿಯಾ ವಾಗ್ ಘಟನೆ ಅನ್ನುವಂಥದ್ದು ಬರುತ್ತಲ್ಲ, ದೊಂಡಿಯಾ ವಾಗ್ನ ದಂಗೆ ಅನ್ನುವಂಥದ್ದು, ಅಲ್ಲಿ ಬರುವಂಥ ಒಂದು ಪ್ರಶ್ನೆ ಇದು. ದೊಂಡಿಯಾ ವಾಗ್ ಬ್ರಿಟಿಷರ ವಿರುದ್ಧ ಹೇಗೆ ಹೋರಾಡಿದನು? ಇದು ಈ ಹಿಂದೆ G P S T R ಪರೀಕ್ಷೆಗಳಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆ. ಒಂದು, ದೋಂಡಿಯಾ ವಾಗ್ ಸೈನ್ಯ ಸಂಘಟಿಸಿ ಬ್ರಿಟಿಷರ ವಿರುದ್ಧ ಹೋರಾಟಕ್ಕಿಳಿದನು. ಎರಡು, ಶಿವಮೊಗ್ಗ ಬಿದನೂರು ಕೋಟೆ ವಶಪಡಿಸಿಕೊಂಡರು. ಮೂರು, ಬ್ರಿಟಿಷರು ದೋಂಡಿಯಾವಾಗ್ನ ಬಂಡಾಯ ಹತ್ತಿಕ್ಕಲು ಪ್ರಯತ್ನಿಸಿದರು. ನಾಲ್ಕು, ದೋಂಡಿಯಾ ತನ್ನ ಮೇಲೆ ತನ್ನ ನೆಲೆಯನ್ನು ಕಳೆದುಕೊಂಡರು. ನೆಕ್ಸ್ಟ್, ಬ್ರಿಟಿಷರ ಸೈನ್ಯಕ್ಕೆ ಧೃತಿಗೆಡದೆ ತನ್ನ ಹೋರಾಟ ಮುಂದುವರಿಸಿದನು. ದೋಂಡಿಯಾ ವಾಗ್ನನ್ನು ಕೊನೆಗಾಣಿಸಲು ಬ್ರಿಟಿಷರು ದೇಶೀಯ ಸಂಸ್ಥಾನಗಳ ಸಹಾಯವನ್ನು ಕೋರಿದರು. ಏಳು, ಬ್ರಿಟಿಷರು ಕೋನ್ಗಲ್ ಎಂಬ ಸ್ಥಳದಲ್ಲಿ ಆತನನ್ನು ಹತ್ಯೆಗೈದರು.
ಈ ರೀತಿಯಾಗಿ ದೋಂಡಿಯಾವಾಗ್ ಬ್ರಿಟಿಷರ ವಿರುದ್ಧ ವೀರಾವೇಶದಿಂದ ಹೋರಾಡಿ ದೇಶಕ್ಕಾಗಿ ಮಡಿದರು ಅನ್ನುವಂಥದ್ದು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇಷ್ಟೆಲ್ಲ ಅಂಶಗಳನ್ನು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕೆಲವು ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡಿದ್ದೀವಿ. So thank you for all, thank you for watching. Like, share and subscribe ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you all.